Hi friends, welcome to Hallikar Madhyama YouTube channel. ಈಗ ನೋಡ್ತಾರೋ ವಿಡಿಯೋ bandur ಕುರಿಗಳದ್ದು. ಸೊ ಈ bandur ಕುರಿಗಳು ಬೆಂಗಳೂರು ಕೆಂಗೇರಿ ಹತ್ರ ಇವರು ಸಾಕಿರೋಂಥದ್ದು. ಸೊ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ, ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಸೊ ಹಾಗೆ ಯಾರಿಗಾರು ಬೆಂಗಳೂರಲ್ಲಿ ಯಾರಿಗಾರು ಮರಿಗಳು ತಗೊಳ್ಬೇಕು ಅನ್ನೋರು ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬ ಒಳ್ಳೆ ಬ್ರೀಡ್ ಇದ್ದಾವೆ. ಸರ್ ನಿಮ್ಮ ಹೆಸರು?
ರಾಹುಲ್ ಅಂತ.
ರಾಹುಲ್. ಯಾವ ಊರು?
ಕೆಂಗೇರಿ.
ಕೆಂಗೇರಿ, ಬೆಂಗಳೂರು. ಸರ್ ನಿಮ್ಮ ಇವು ಕುರಿಗಳು ಎಷ್ಟು ಕುರಿ ಅವೆ?
ಸರ್, ನಮ್ಮ ಹತ್ರ ಒಂದು 10-12 ಅವೆ.
ಸ್ವಲ್ಪ ಜ್ವರ ಮಾತಾಡಿ.
ಒಂದು 10-12 ಐತೆ.
10-12 ಐತೆ. ಅಂದರೆ ಫೀಮೇಲು ಮೇಲೆಲ್ಲ ಸೇರ್ಸೋಣ?
ಫೀಮೇಲ್ ಒಂದು ಮೇಲಿದೆ, ಇನ್ನು ಮಿಕ್ಕಿದ್ದೆಲ್ಲ.
ಒಂದು ಮೇಲ್, ಇನ್ನು ಮಿಕ್ಕಿದ್ದೆಲ್ಲ ಫೀಮೇಲು. ಸೊ ನೀವು ಬ್ರೀಡಿಂಗ್ ಮಾಡ್ತಾಯಿದ್ದೀರಾ?
ಹೌದು ಸರ್, ನೋಡಿ.
ಅಂದರೆ ಬೆಂಗಳೂರು ಸಿಟಿಲೇ ಸಾಕಿದ್ದೀರಾ, ಕೆಂಗೇರಿಲಿ?
ಕೆಂಗೇರಿಯಿಂದ ಒಂದು 4 ಕಿಲೋಮೀಟ್ರ್ ಒಳಗಡೆ ಸೋಂಪುರ ಅಂತ,
ಸೋಂಪುರ ಅದ್ರಲ್ಲಿ ಬೆಂಗಳೂರೇ.
ಬೆಂಗಳೂರು.
ಸರ್ ಇಲ್ಲಿ ದುಗ್ನಳ್ಳಿಗೆ ಬಂದಿರೋ ಉದ್ದೇಶ ಏನು?
ಸರ್, ಮೆರವಣಿಗೆಗೆ ಬಂದಿದ್ದೀವಿ, ಜಾತ್ರೆ.
ಜಾತ್ರೆಗೆ, ಮೆರವಣಿಗೆಗೆ. ಅಂದರೆ ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತಾಯಿದ್ದೀವಿ.
ಅಂದರೆ ಇಲ್ಲಿ ಬಂದು ಮೆರವಣಿಗೆ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀರಾ?
ಹೌದು
ಸೊ ಈ ಕುರಿಗಳೆಲ್ಲ ಏನು ವಯಸ್ಸು, ಬೆಲೆ ಅದನ್ನ ಹೇಳಿ. ಈ ಮರಿ ಇದಕ್ಕೆ ಏನು ವಯಸ್ಸಾಗೈತೆ?
ಸರ್, ಇದು 6 ತಿಂಗಳು ಮರಿ.
6 ತಿಂಗಳು. ಫೀಮೇಲ ಮೇಲ ಇದು?
ಫೀಮೇಲ್.
ಫೀಮೇಲ್ ಇದು. ಸೊ ಇದು ಯಾವ ಕುರಿಗೆ ಬರ್ಬೋದು ಇದು?
ಇದು ಒಟ್ನೌನ್ ಕುರಿ ಇದು.
ಒಟ್ನವು ಕುರಿ. ಸ್ವಲ್ಪ ಹಿಂದೆ ಹಿಂಗೆ ತಳ್ಳಿ, ಬಾಡಿ ಇತ್ತು ಸ್ವಲ್ಪ ಇತ್ತು. ಸೊ ತುಂಬ ಒಳ್ಳೆ ಜಾತಿಲಿ ಐತಲ್ಲ, ಮೇಲಾಗಿದ್ರೆ ಬ್ರೀಡರ್ ಆಗ್ತಿತ್ತು.
ಹೌದು.
ಸೊ ಈಗ ಇದು ಬಿತ್ತನೆಗೆ ಮಾಡಿ ಕಳ್ತೀರಾ?
ಹಾಂ, ಬ್ರೀಡಿಂಗ್.
ಬಿತ್ತನೆಗೆನೆ. ಅಂದರೆ ಈಗ ಇದು ಸೇಲ್ ಮಾಡ್ತೀನಿ ಅಂದರೆ ಏನು ಬೆಲೆ ಆಗ್ಬೋದು?
ಸೇಲ್ ಮಾಡ್ತೀನಂದ್ರೆ 50ರ ಮೇಲೆ ಆಗುತ್ತೆ.
50,000 ಮೇಲೆ ಹೋಗುತ್ತೆ. ಅಂದರೆ ಈ ಕಾಲೆಲ್ಲ ತೋರಿಸಿ ಹಾಗೆ ಸ್ವಲ್ಪ. ಅಂದರೆ ಈ ಥರ ಇರಬೇಕು ಬುಡ ಎಲ್ಲ.
ಹೌದು
ನೋಡೋದು 4 ಬೆರಳುದ್ದ, ತುಂಬ ಸೈಜ್ ಐತಿ ಇಷ್ಟು. ಸೊ ಈ ಥರ ಮರಿಗಳು ಈ ವಯಸ್ಸಿಂದು ಈ ಕ್ವಾಲಿಟಿ ಇರುವಂಥದ್ದು ಏನಾಗ್ಬೋದು ಬೆಲೆ?
ಸರ್, 3 ತಿಂಗಳು ಮರಿ ಸ್ಟಾರ್ಟಿಂಗ್ ಪ್ರೈಸ್ 20,000ದಿಂದ ಸ್ಟಾರ್ಟ್ ಆಗುತ್ತೆ.
3 ತಿಂಗಳು ಮರಿನೇ. ಸೊ ಈಗ ಇದು 6 ತಿಂಗಳು ಮರಿ ಅಲ್ಲ?
6 ತಿಂಗಳು ಮರಿ.
ಸೊ ಇದಕ್ಕಾದ್ರೆ 40-50 ಸಾವಿರ ಆಗ್ಬೋದಾ? ಸೊ ಇದು ಬಿಟ್ಟು ಇನ್ನೆಷ್ಟು ಕುರಿಗಳಿದ್ದಾವೆ ಇಲ್ಲಿ ನಿಮ್ಮವು?
ಇನ್ನೂ ಒಂದು 10-12 ಐತೆ.
ಇವೆಲ್ಲ ನಿಮ್ಮದೇ ಕುರಿಗಳು.
ಹಾಂ, ಎಲ್ಲ
ಸೊ ಈಗ ಪ್ರೆಗ್ನೆಂಟ್ ಕುರಿ ಆದರೆ ಏನು ಬೆಲೆ ಆಗ್ಬೋದು?
ಪ್ರೆಗ್ನೆಂಟ್ ಕುರಿ ಕ್ವಾಲಿಟಿ ಮೇಲೆ ಹೋಗುತ್ತೆ ಬ್ರೋ, ಕ್ವಾಲಿಟಿ ಮತ್ತು ಬ್ಲಡ್ ಲೈನ್ ಮೇಲೆ. ಸ್ಟಾರ್ಟಿಂಗ್ ಪ್ರೈಸ್ ಒಂದು 50,
ಈಗ ಒಂದು ಒಳ್ಳೆ ಕ್ವಾಲಿಟಿ ಇದ್ದರೆ ಏನಾಗ್ಬೋದು?
1,80,000, 1 ಲಕ್ಷ ಗಂಟನೂ ಹೋಗುತ್ತೆ.
ಆ ಥರ ಎಲ್ಲ ಇದೆ ಕ್ವಾಲಿಟಿ ಮೇಲೆ, ಅಂದರೆ ಬ್ಲಡ್ ಲೈನ್.
ಕ್ವಾಲಿಟಿ ಬ್ಲಡ್ ಲೈನ್ ಮುಖ್ಯ ಅಷ್ಟೆ.
ಸೊ ಈಗ ನೀವು ಬ್ರೀಡರ್ ತರ್ತೀರಲ್ಲ, ಸೊ ಹೇಗೆ ತರ್ತೀರಾ, ಅದನ್ನ ಹೇಗೆ ಸೆಲೆಕ್ಟ್ ಮಾಡ್ತೀರಾ?
ನಾವು ಹಳೆ ಎಲ್ಲ ತಾಳ್ಗಳು ನೋಡಿ ತಗೊಬರೋದು, ಬ್ಲಡ್ ಲೈನ್ ನೋಡಿ.
ಅಂದರೆ ಈಗ ಹಳ್ಳೀಲಿ ರೈತರ ಹತ್ರ ತರ್ತೀರಾ?
ಮರಿಗಳು ಹುಟ್ಟಿರಬೇಕು ಆ ಮರಿ.
ಅಲ್ಲ, ಈಗ ಹಳ್ಳಿ ರೈತರ ಹತ್ರ ತರೋದು.
ಹೌದು
ಸೊ ಅಲ್ಲೋಗಿ ಅದ್ರ ಮರಿ ಹೆಂಗೆ ಹುಟ್ಟೈತೆ, ಅದ್ರ ಅಪ್ಪ ಯಾವುದು ಎಲ್ಲ ನೋಡಿ ತರ್ತೀರ.
ಹೌದು
ಸೊ ಅದೆಲ್ಲ ಕರೆಕ್ಟಾಗಿದ್ದರೆ ನೀವು ಅದು ಪರ್ಚೇಸ್ ಮಾಡ್ತೀರಾ.
ಹೌದು.
ಸೊ ಅದು 1 ಲಕ್ಷ.
ಮರಿ ಹುಟ್ಟಿರಬೇಕು, ಮರಿ ಹುಟ್ಟಿದ್ರೆ ಮಾತ್ರ ತಗೊಬರೋದು. ಟಗರು ಚೆನ್ನಾಗಿದೆ, ಮರಿ ಹುಟ್ಟಿಲ್ಲ ಅಂದರೆ ಅದ್ರ ವ್ಯಾಲ್ಯೂ ಇರಲ್ಲ ಅದು.
ಸೊ ಅವಾಗ ಒಂದು ಗ್ಯಾರಂಟಿ ಇರುತ್ತೆ. ಸೊ ಈಗ ಚೆನ್ನಾಗಿರೋ ಟಗರಲ್ಲಿ ಕೂಡ ಮರಿ ಚೆನ್ನಾಗಿ ಹುಡ್ದೇ ಇರ್ಬೋದು.
ಹೌದು, ಎಲ್ಲ ಒಂದೇ ಥರ ಇರಲ್ಲ.
ಈಗ ಚೆನ್ನಾಗಿಲ್ಲದೆ ಸುಮಾರಾಗಿರೋ ಟಗರಲ್ಲೂ ಹುಡುತ್ತೆ,
ಚೆನ್ನಾಗಿರೋ ಟಗರು ಒಳ್ಳೆ ಮರಿಗಳು ಬೀಳಲ್ಲ ಎಲ್ಲ.
ಬೀಳಲ್ಲ. ಅಂದರೆ ಯಾವುದೋ ಅಪರೂಪಕ್ಕೆ ಒಂದೊಂದು.
ಒಂದು 10ರಲ್ಲಿ ಒಂದು 2 3 ಫೇಲ್ ಬಂದೇ ಬರುತ್ತೆ.
ಸೊ ಹಂಗಾಗಿ ಈಗ ಅದ್ರ ಅಪ್ಪ ಅಮ್ಮ ಎಲ್ಲರನ್ನೂ ನೋಡಿ ತರಬೇಕು.
ಅಪ್ಪ ಅಮ್ಮ ನೋಡಿ ತಗೋಬೋದು.
ಸೊ ಆವಾಗ ಅದು ಪಾಸಾಗುತ್ತೆ.
ಹೌದು
ಸರ್ ಈಗ ಇದು ಯಾವ ಟಗರು ಹುಟ್ಟಿರೋದು ಅಂತ ಗೊತ್ತಾ?
ಸರ್, ಇದು ನಮ್ಮದೇ ಹಳೆ ಟಗರು, ನಮ್ಮದೇ.
ನಿಮ್ಮದು ಹಳೆ ಟಗರು. ಸೊ ಅಂದರೆ ಯಾವ ಬ್ಲಡ್ ಲೈನು?
ಇದು ಮೋಟನ್ ತಾಳ ಅಂತ.
ಮೋಟನ್ ತಾಳು ಅಂತಾರಲ್ಲ ಅದು, ಅಂದರೆ ಅವರ ಕುರಿಯು ಹಳೆ ಬ್ಲಡ್ ಲೈನ್.
ಹಳೆ ಲೈನ್ ಅದು.
ಸೊ ಈಗ ಪ್ರೆಸೆಂಟ್ ಏನಾದ್ರು ಮರಿಗಳು ಸೇಲ್ಗಿದಾವ?
ಇವಾಗ ಸದ್ಯಕ್ಕೆ ಒಂದು ಎರಡು ಮರಿ ಇದೆ ಅಷ್ಟೆ.
ಎರಡು ಮರಿ, ಮೇಲ ಅದು
ಮೇಲ್ ಒಂದು, ಫೀಮೇಲ್ ಒಂದು ಇದೆ.
ಮೇಲು ಫಿಮೇಲು. ಸೊ ಈಗ ಬೆಂಗಳೂರು ಕೆಂಗೇರಿಯಲ್ಲಿ ಬಂದರೆ ಸಿಗುತ್ತೆ ನಿಮ್ಮ.
ಸಿಗುತ್ತೆ.
ಸರ್ ನಿಮ್ಮದು ಅಡ್ರೆಸ್ ಹೇಳಿ, ಅಂದರೆ ಯಾವ ಥರ ಯಾವ ರೂಟಲ್ಲಿ ಬರಬೇಕು?
ಮಾಮೂಲಿ ಮೈಸೂರು ರೋಡೇ ಕೆಂಗೇರಿ.
ಕೆಂಗೇರಿ,
ಕೆಂಗೇರಿ ಪಕ್ಕ ಒಂದು ಕೃಷ್ಣಪ್ರಿಯ ಚೌಟ್ರಿ ರೈಟಿಗೆ ಇರ್ಬೋದು.
ಕೃಷ್ಣಪುರ ಚೌಟ್ರಿ, ಕೃಷ್ಣಪ್ರಿಯ ಚೌಟ್ರಿ
ಕೃಷ್ಣಪ್ರಿಯ ಚೌಟ್ರಿ. ಅಲ್ಲಿ ರೈಟ್ ಎತ್ಕೊಂಡು ಒಂದು 4 ಕಿಲೋಮೀಟ್ರ್ ಆಗುತ್ತೆ ಅಲ್ಲಿ.
ಒಳಗಡೆ ಬರಬೇಕು. ಸೊ ಇನ್ ಕೇಸ್ ಈಗ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡೋರು ಕೂಡ ಬಂದು ಕರ್ಕೊ ಹೋಗ್ತೀರಾ?
ಕೋಡಿಪಾಳ್ಯ ಒಳಗಡೆ ತಗೋಬೋದು.
ಸರ್ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
77 95 25 46 31 31.
77 95 25 46 3 31. Rahul ಅಂತ. ಎವ್ರಿ ಇಯರ್ ಬರ್ತೀರಾ ಇಲ್ಲಿ ಮೆರವಣಿಗೆಗೆ?
ಹೌದು
ಸೊ ಮೆರವಣಿಗೆ ಮಾಡ್ಕೊಂಡು ಇಲ್ಲಿ ಮಹದೇಶ್ವರ ಟೆಂಪಲ್ಗೆ ಪೂಜೆ ಮಾಡಿಸ್ಕೊ ಹೋಗ್ತೀರಾ?
ಹೌದು, ಪೂಜೆ ಮಾಡಿಸ್ಕೊಂಡು.
ಸ್ವಲ್ಪ ಹಿಂದೆ ನಿಲ್ಲಿಸಿ ಮರಿನ, ಹಿಂದೆ ಹಿಂದೆ ನಿಲ್ಲಿಸಿ. ಸೊ ಇದು ಗಂಡು ಮರಿ ಆಗಿದ್ರೆ ಒಂದು 70-80 ಸಾವಿರಕ್ಕೆ ಹೋಗ್ತಿತ್ತಾ? ಸೊ ತುಂಬ ಒಳ್ಳೆ ಬ್ಲಡ್ ಲೈನಲ್ಲಿದೆ. ಸರಿ ಸರ್, thank you.